ಹಾಯ್ ಎಲ್ರಿಗೂ, ಹೇಗಿದ್ದೀರಾ? Welcome back to my channel. ಇದು ಹಳೆ ವಿಡಿಯೋದ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಇನ್ನು ನಾನು ಅವತ್ತು ಹೇಳ್ದಂಗೆ ನಮ್ಮ ಸೆಕೆಂಡ್ ಡೆಸ್ಟಿನೇಷನ್ ಅಂದರೆ ಎರಡನೇ ಡೆಸ್ಟಿನೇಷನ್ ಬಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಇದು ಬೃಂದಾವನ್ ಗಾರ್ಡನಿಂದ ಜಸ್ಟ್ ಸಿಕ್ಸ್ ಕಿಲೋಮೀಟರ್ಸ್ ಆಗುತ್ತೆ. ಇದಕ್ಕೆ ತನ್ನದೇ ಆದಂಥ ಒಂದು ಇತಿಹಾಸ ಇದೆ. ಇದಕ್ಕೆ ನೀವು ಈವ್ನಿಂಗ್ ಟೈಮ್ ಹೋಗೋದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. Because ನಾನು ಇದನ್ನು ಫೋರ್ ಟೈಮ್ಸ್ ಹೋಗಿದ್ದೀನಿ. ಫೋರ್ ಟೈಮ್ಸಲ್ಲೂ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಟೈಮಲ್ಲಿ ಹೋಗಿರೋದ್ರಲ್ಲಿ ಅಬ್ಸರ್ವ್ ಮಾಡಿದ್ರೆ ಈವ್ನಿಂಗ್ ಟೈಮ್ ಬೆಟರ್ ಇರುತ್ತೆ. ಇನ್ನು ಇದು ಹನ್ನೆರಡನೇ ಶತಮಾನದ ದೇವಸ್ಥಾನ ಆಗಿರುತ್ತೆ. ಈ ದೇವಸ್ಥಾನ ಆ್ಯಕ್ಚುಲಿ ಬೇರೆ ಕಡೆ ಇದ್ದಿದ್ದನ್ನು ಈಗ ಕನ್ನಂಬಾಡಿ ಗ್ರಾಮದ ಹೊರಭಾಗದಲ್ಲಿ ಸ್ಥಳಾಂತರಿಸಲಾಗಿದೆ. ಇದಕ್ಕೆ ಇನ್ನು ಒಂಬೈನೂರು ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಏನಿದೆ ಇದು ಮೂಲತಃ ಕನ್ನಂಬಾಡಿ ಗ್ರಾಮದಲ್ಲಿರೋದು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಕೆ ಆರ್ ಎಸ್ ಜಲಾಶಯ ಏನಿದೆ ಹಿನ್ನೀರಲ್ಲಿ ಮುಳುಗೋದಾಗ ಜಲಾಶಯದಲ್ಲಿದ್ದ ನೀರಿನ ಮಟ್ಟ ಕಡಿಮೆ ಆದಾಗ ಇದು ಹೆಚ್ಚಿನ ಸಂಖ್ಯೆ ಭಕ್ತರನ್ನು ಆಕರ್ಷಣೆ ಮಾಡ್ತು. ಆಗ ಇದು ದೇವ ಈ ದೇವಸ್ಥಾನ ಏನಿದೆ ಇದು ಆಗ ಈ ದೇವಸ್ಥಾನ ಏನಿದೆ ಮೂಲ ಸ್ಥಳದಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡ್ತು. ಹೊಸ ದೇವಸ್ಥಾನ ಏನಿದೆ ಇದು ಹೊಯ್ಸಳ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ಇನ್ನು ಹಂಪಿ ಕಲ್ಲಿನ ರಥ, ಕಲ್ಲಿನ ಮಂಟಪ ಇದೆಲ್ಲನೂ ನೋಡ್ಬೋದು ನೀವು. ಈ ದೇವಸ್ಥಾನ ಮುಂಚೆ ಇದ್ದಿದ್ದು ಕನ್ನಂಬಾಡಿಲಿ. ಇದು ಏನಂತ ಹೇಳ್ತಾರೆ ಅಂದರೆ ಚೆನ್ನಕೇಶವ ಸ್ವಾಮಿ ಟೆಂಪಲ್ಲು ಯಾವಾಗ ಕನ್ಸ್ಟ್ರಕ್ಟ್ ಆಯಿತೋ ಅದೇ ಟೈಮಲ್ಲಿ ಹೊಯ್ಸಳ ಕಿಂಗ್ ಇದನ್ನು ಸಹ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಅಂದರೆ ಟ್ವೆಲ್ತ್ ಸೆಂಚುರಿಲಿ. ಇದನ್ನು ಮರುನಿರ್ಮಾಣ ಮಾಡಿದ್ದು ಕೋಡೆ ಫೌಂಡೇಶನ್ನು. ಶ್ರೀ ಹರಿಕೋಡೆ ಅಂತ ನೀವು ಕೇಳೇ ಇರ್ತೀರ, ಅವ್ರ ಗೈಡೆನ್ಸಲ್ಲಿ ಇದನ್ನು ಮತ್ತೆ ಮರುನಿರ್ಮಾಣ ಮಾಡಿದ್ದಾಗಿದೆ. ಯೂಶಲಾಗಿ ಸ್ಯಾಟರ್ಡೆ ಸಂಡೇ ಹೆವಿ ಕ್ರೌಡ್ ಇರುತ್ತೆ. ಸಂಡೇ ಬಂದು ಒಂದು ಹದಿನೈದು ಸಾವಿರ ಜನ ಸೇರ್ತಾರೆ ಅಂತ ಹೇಳ್ತಾರೆ. ದೇವಸ್ಥಾನ ಎಷ್ಟು ಕ್ಲೀನಾಗಿದೆ ಅಂತಂದರೆ ಸ್ಟಾರ್ಟಿಂಗಿಂದ ನೀವು ನೋಡ್ಬೋದು, ಎಲ್ಲೂ ಒಂದು ಪೇಪರ್ ಆಗಲಿ ಒಂದು ಕಸ ಕಡ್ಡಿ ಆಗಲಿ ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನೊಂದು ಖುಷಿ ವಿಷಯ ಅಥವಾ ಒಳ್ಳೆಯ ವಿಷಯ ಏನಪ್ಪ ಅಂದರೆ ಈ ಟೆಂಪಲ್ ಒಳಗಡೆ ಒಂದೇ ಒಂದು ರೂಪಾಯಿ ಆಫರಿಂಗ್ ಸಹ ಇಲ್ಲಿ ತೊಗೊಳ್ಳಲ್ಲ, ಒಂದು ಉಂಡಿ ಇಟ್ಟಿಲ್ಲ. ಸ್ಟಾರ್ಟಿಂಗ್ ಹೋಗ್ತಾನೆ ಹೇಳ್ಬಿಡ್ತಾರೆ ಇಲ್ಲಿ ಕಾಣಿಕೆ ಹಾಕಂಗಿಲ್ಲ ಅಂತ. ಈ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ನಾನು ಜಸ್ಟ್ ನಿಮಗೆ ಒಂದು ಗ್ಲಿಮ್ಸ್ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸ್ ಮಾಡ್ಕೊಂಡು ನೋಡಿ ಎಷ್ಟು ಕ್ಲೀನಾಗಿದೆ ಒಳಗಡೆ.
ಮತ್ತು ಈ ಸ್ಕಲ್ಪ್ಚರು ಅಷ್ಟೇ, ಎಲ್ಲನೂ ತುಂಬ ಹಿಸ್ಟಾರಿಕ್ಕಾಗಿ ಮತ್ತು ಹಂಪಿಲಿರೋ ಚಾರಿಯಟ್ನ ರೀಕ್ರಿಯೇಟ್ ಮಾಡಿದ್ದಾರೆ ಇಲ್ಲಿ ಒಂದು ಸ್ಟೋನಿಂದ. ಹೊರಗಡೆನೂ ಅಷ್ಟೇ ಎಷ್ಟು ವಿಶಾಲವಾಗಿದೆ ಅಂದರೆ ಎಷ್ಟು ಜನ ಬೇಕಾದ್ರೂ ಸೇರ್ಬೋದು. ಮತ್ತು ನಿಮ್ಮ ಬ್ಯಾಕ್ ವಾಟರ್ ಏನು ನೋಡ್ತಾ ಇದ್ದೀರಾ, ಅದು ಯೂಶ್ವಲಾಗಿ ರೈನಿ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ನೀರಿರುತ್ತೆ. ನಾವು ಆವಾಗಲೂ ಒಂದು ಸತಿ ಬಂದಿದ್ವಿ, ಬಟ್ ಇವಾಗಿರೋ ನೀರು ತುಂಬ ಕಮ್ಮಿ, ಏನೇನೂ ಅಲ್ಲ. ನಾವಿನ್ನು ಸ್ವಲ್ಪ ಮಧ್ಯಾಹ್ನ ಹೋಗಿರೋದ್ರಿಂದ ಬಿಸಿಲು ಜಾಸ್ತಿ ಇರೋದ್ರಿಂದ ನೋಡಿ ಅಲ್ಲಿ ಗಿಡಕ್ಕೆಲ್ಲ ನೀರು ಬಿಟ್ಟಿದ್ರು. ಆ ಗಿ ನೀರಲ್ಲಿ ಸ್ವಲ್ಪ ಹೊತ್ತು ನಿಂತಿರಿ, ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿತ್ತು. ನಾನು ಹೋದ ಸರಿ ಹೇಳ್ದಂಗೆ ಅಲ್ಲಿ ಟೆಂಪಲ್ ಹೋಗಿದ್ವಲ್ಲ ಆದಿಚುಂಚನಗಿರಿ, ಫುಲ್ ಕಾಲೆಲ್ಲ ಬೊಬ್ಬೆ ಬೊಬ್ಬೆ ಥರ ಬಂದಿತ್ತು. ಸೊ ಅಲ್ಲಿ ನೀರಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ತಣ್ಣಗೆ ಮಾಡ್ಕೊತಾ ಇದ್ವಿ ಕಾಲನ್ನ. ಇನ್ನು ಫ್ಯಾಮಿಲಿ ಎಲ್ಲರೂ ಗೆಟ್ ಟುಗೆದರ್ ಹೋಗಿ ಅಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಮೈಸೂರಿಗೆ ಹೋಗ್ತಿರೋ, ಬೃಂದಾವನ್ ಸೈಡ್ ಹೋಗ್ತಿರೋ, ಖಂಡಿತ ಅಲ್ಲಿಂದ ಒಂದು ಸಿಕ್ಸ್ ಕಿಲೋಮೀಟರ್ಸು ಒಂದು ಸತಿ ವಿಸಿಟ್ ಮಾಡಿ, ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಇನ್ನು ಅದನ್ನು ಮುಗಿಸ್ಕೊಂಡು ನಾವು ಹೋಗಿದ್ದು ಥರ್ಡ್ ಪ್ಲೇಸು ಚಾಮುಂಡೇಶ್ವರಿ ಬೆಟ್ಟ. ಮೈಸೂರಿಗೆ ಹೋಗಿ ಅಮ್ಮನವ್ರ ದರ್ಶನ ಮಾಡ್ದಿರ ಹೋಗೋಕ್ಕಾಗುತ್ತಾ? ಖಂಡಿತ ಇಲ್ಲ. ನಾವಂತೂ ಮೈಸೂರಿಗೆ ಹೋದಾಗೆಲ್ಲ ಹೋಗೇ ಹೋಗ್ತೀವಿ. ಇದು ಆಲ್ರೆಡಿ ನಮ್ಮದು ಇಯರಲ್ಲಿ ಒಂದು ಟೂ ತ್ರೀ ಟೈಮ್ಸ್ ಆಯ್ತೇನೋ. ಮೈಸೂರಂತೂ ನಮ್ಮ ಮನೆಯವ್ರಿಗೆ ಒಂದು ತವ್ರ ಮನೆ ಇರೋ ಥರ, ಅವ್ರ ಫೇವ್ರೆಟ್ ಪ್ಲೇಸ್. ಯಾವಾಗಾದರೂ ಎಲ್ಲನೂ ಹೋಗಬೇಕು ಅಂದರೆ ಫಸ್ಟ್ ಪ್ಲೇಸ್ ಬರೋದೇ ಅವರಿಗೆ ಮೈಸೂರು. Because ಅವರು ತುಂಬ ಚಿಕ್ಕ ವಯಸ್ಸಿಂದ ಸುಮಾರು ಸತಿ ಹೋಗಿರೋದ್ರಿಂದ ಅವ್ರ ಫೇವ್ರೆಟ್ ಪ್ಲೇಸು. ಮತ್ತು ಹೋದಾಗೆಲ್ಲ ನನಗೆ ಋತ್ವಿಕ್ಗೆ ಹೇಳ್ತಾನೆ ಇರ್ತಾರೆ, ನೋಡು ನಾವು ಈ ಪ್ಲೇಸಲ್ಲಿ ಬಂದಿದ್ವಿ, ಇಲ್ಲಿ ಬಂದಿದ್ವಿ, ನಾನು ಇಲ್ಲಿ ಫಿಲಮ್ಗೆ ಹೋಗಿದ್ದೆ ಅಂತ. ಸೊ ಅವ್ರಿಗೊಂಥರ ಇದು ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಈಗಲೂ ಅದನ್ನೇ ಕಾರಲ್ಲಿ ಹೇಳ್ಕೊಂಡು ಬರ್ತಾಯಿದ್ರು. ಸೊ ನಮ್ಮ ನೆಕ್ಸ್ಟ್ ಪ್ಲೇಸು ಚಾಮುಂಡಿ ಬೆಟ್ಟಕ್ಕೆ ಹೋದ್ವಿ. ಇನ್ನು ಹೋಗೋಕ್ಕೆ ಮುಂಚೆ ಮೈಸೂರಿಗೆ ಬಂದಾಗ ನಮ್ಮ ಹಸ್ಬೆಂಡು ಫೇವ್ರೆಟ್ ವೆಜ್ ಸ್ಪಾಟ್ ಅಂದರೆ ಅದು Mylari dosa, Vinayaka Mylari, since nineteen thirty eight. ಇವರು ಚಿಕ್ಕ ವಯಸ್ಸಿಂದನೂ ಇಲ್ಲಿ ದೋಸೆ ಅಂದರೆ ಇವ್ರಿಗೆ ತುಂಬ ಇಷ್ಟ. ಇಲ್ಲಿ ಸಿಗೋ ದೋಸೆ ಅಂದರೆ ಸುಮಾರು ಜನ ಮೈಸೂರಿಯನ್ಸ್ಗೆ ಕನ್ ಬೆಂಗಳೂರಿಯನ್ಸ್ಗೂ ಗೊತ್ತಿರುತ್ತೆ ಇದು ಫೇಮಸ್ಸು ದೋಸೆ ಇಲ್ಲಿ. ಇನ್ನು ಸರಿ ದೋಸೆ ಟೇಸ್ಟ್ ಮಾಡೋಣ, ಈವ್ನಿಂಗ್ ಆಯಿತು, ಕಾಫಿ ಟೀನೂ ಕುಡಿಬೋದಲ್ವ ಅಂದ್ಕೊಂಡು ಬಂದ್ವಿ. ನೋಡಿ ಇದು ಇರುತ್ತೆ ಒರ್ಜಿನಲ್ಲು. ಇದು ಆ್ಯಕ್ಚುಲಿ ಹಳೆ ಶ ಚಿಕ್ಕ ಶಾಪ್ ಇತ್ತು, ನಾನು ಆಗಲೇ ತೋರಿಸ್ದಾಗೆ. ಇದು ರೀಸೆಂಟಾಗಿ ಒಂದು ಟೂ ತ್ರೀ ಇಯರ್ಸ್ ಮಾಡಿರೋದು ಅನಿಸುತ್ತೆ. ಸರಿ, ಇದು ಹೋಗಿ ನಾವು ದೋಸೆ ಆರ್ಡ್ರ್ ಕೊಡಬೇಕು. ಒಂದು ಬೆಣ್ಣೆ ಇಷ್ಟಪಡೋಕೆ ಖಂಡಿತ ಇದು ಇಷ್ಟ ಆಗ್ಬೋದು ಅನಿಸುತ್ತೆ. ನನಗಂತೂ ಇದೇನು ಫೇವ್ರೇಟ್ ಅಲ್ಲ, ನಮ್ಮ ಮನೆಯವ್ರಿಗೋಸ್ಕರ ಬಂದಿರೋದು, because ತುಂಬ ಬೆಣ್ಣೆ ಹಾಕ್ತಾರೆ. ಮತ್ತು ಯೂಶ್ವಲಾಗಿ ಪಲ್ಯ ಕೊಡ್ತಾರೆ, ಆಲೂಗಡ್ಡೆ ಪಲ್ಯ ಎಲ್ಲ ಕಡೆ. ಬಟ್ ಇವ್ರು ಕೊಡೋದು ಒಂದು ಈರುಳ್ಳಿ ಸಾಗು ಮತ್ತು ಚಟ್ನಿ. ಆ್ಯಕ್ಚುಲಿ ಈರುಳ್ಳಿ ಸಾಗು ಏನು ಕೊಡ್ತಾರೆ ಅದೇ ತುಂಬ ಫೇಮಸ್ಸು. ಈಗ ನೀವು ನೋಡ್ತಾ ಇರ್ಬೋದು ದೋಸೆ ಎಕ್ಸೆಸ್ ಆಫ್ ಬೆಣ್ಣೆ ಹಾಕಿರ್ತಾರೆ. ಬೆಣ್ಣೆ ಇಷ್ಟ ಪಡೋರಿಗೆ ಇದು ಇಷ್ಟ ಆಗುತ್ತೆ. ಒಬ್ಬೊಬ್ಬರು ಎರಡು ಮೂರು ತಿಂತಾರೆ ಬೆಣ್ಣೆ ಇಷ್ಟಪಡೋರು. ಸರಿ, ನಾವೆಲ್ಲ ಒಂದೊಂದು ತಿನ್ಕೊಂಡು ಕಾಫಿ ಕುಡ್ಕೊಂಡು ನೆಕ್ಸ್ಟು ಹೊರಟ್ವಿ.
ನೋಡಿ, ಇದು ಲೋಕರಂಜನ್ ಅಕ್ವಾ ವರ್ಲ್ಡ್ ಅಂತ. ಮಕ್ಕಳಿಗೆ ತುಂಬ ಇಲ್ಲಿ ಇಷ್ಟ ಆಗುವಂಥ ಫಿಶಸ್ ಎಲ್ಲ ಇರುತ್ತೆ. ಸರಿ, ನಾವು ಟೆಂಪಲ್ಗೆ ಹೋಗಿ ಮನೆಗೆ ಹೋಗಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ನಾವು ಹೊರಟಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂದ್ಕೊಂಡು. ಮತ್ತು ಎಂಟ್ರಿ ಫೀಸು ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಂತ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ನೋಡಿ, ಮೈಸೂರು ನಮ್ಮೂರು ಎಷ್ಟು ಚೆಂದ ಅಲ್ಲ. ಮೈಸೂರು ಯೂಶ್ವಲಿ ದಸರಾ ಟೈಮಲ್ಲಿ ಹೋಗೋಕ್ಕೆ ವೆರಿ ಪರ್ಫೆಕ್ಟ್ ಟೈಮ್ ಅನ್ಬೋದು, because ಆ ಲೈಟಿಂಗ್ಸ್ ನೋಡೋಕ್ಕೆ ರೋಡ್ ರೋಡಲ್ಲೂ ಅದೊಂದಕ್ಕೆ ನನಗೆ ಮೈಸೂರು ಅಂದರೆ ಇಷ್ಟ ಆಗೋದು. ಸರಿ, ನಾವು ಇನ್ನು ಇದನ್ನು ನೋಡಿಕೊಂಡು ಚಾಮುಂಡಿ ಬೆಟ್ಟ ತಲುಪೋಷ್ಟೊತ್ತಿಗೆ ಸಂಜೆ ಆಗಿತ್ತು. ಸರಿ, ಟೆಂಪಲ್ ಕ್ಲೋಸ್ ಮಾಡಿಬಿಡ್ತಾರೆ, ಅಷ್ಟರಲ್ಲಿ ದರ್ಶನ ಮಾಡೋಣ ಅಂದ್ಕೊಂಡು ನಾವು ಹೊರಟ್ವಿ. ಬೇರೆ ಕಡೆ ಎಲ್ಲೂ ಪ್ಲೇಸ್ ನೋಡೋಕ್ಕಾಗಲಿಲ್ಲ. ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಜನ ಜಾಸ್ತಿನೇ ಇದ್ದರು. ಯಾರಿಗೆಲ್ಲ ಮೈಸೂರು ಫೇವ್ರೆಟ್ ಪ್ಲೇಸ್ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಎಷ್ಟು ಸಲ ಹೋಗಿದ್ದೀರಾ, ನಿಮ್ಗೆ ಅಲ್ಲಿ ಏನು ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ. ಆಲ್ರೆಡಿ ಸನ್ಸೆಟ್ ಆಗಿತ್ತು, ಅದನ್ನೇ ಜನ ನೋಡ್ಕೊಂಡು ನಿಂತಿದ್ರು ಎಷ್ಟೊಂದು ಜನ. ನಾವು ನೋಡಿಕೊಂಡು ಹೊರಟ್ವಿ ಆನ್ the way. ಇನ್ನು ಮೈಸೂರು ಚಾಮುಂಡೇಶ್ವರಿ ಬಗ್ಗೆ ನಾನು ಹೇಳಷ್ಟೇ ಬೇಡ, because it's world famous ಅಂತಲೇ ಹೇಳ್ಬೋದು. ಇನ್ನು ಈ ದೇವಸ್ಥಾನ ಏನಿದೆ, ಒನ್ ಆಫ್ the ಅಂದರೆ ಹದಿನೆಂಟು ಮಹಾಶಕ್ತಿ ಪೀಠಗಳಲ್ಲಿ ಇದನ್ನು ಒಂದು ಅಂತ ಕನ್ಸಿಡರ್ ಮಾಡ್ತಾರೆ. ಇದನ್ನು ನಾಡದೇವತೆ ಅಂತಲೂ ನಾವು ಕರಿತೀವಿ. ಇನ್ನು ಈ ದೇವರು ಏನಿದೆ, ದುರ್ಗಾದೇವಿ ಮಹಿಷಾಸುರನ ಸಂಹಾರ ಮಾಡಿ ಈ ಜಾಗದಲ್ಲಿ ನೆಲೆ ಊರ್ತಾಳೆ. ಅಂದರೆ ಮಹಿಷಾಸುರ ಅವನೇನು ಇದನ್ನ ಈ ಜಾಗನ ಈ ಬೆಟ್ಟನ ಆಳ್ತಾ ಇದ್ನೋ ಅವನ್ನ ಒಂದು ಸಂಹಾರ ಮಾಡಿದ್ಮೇಲೆ ತಾಯಿ ಅಲ್ಲೇ ನೆಲೆಸಿರೋದ್ರಿಂದ ಆಯ್ತಾ ಆ ತಾಯಿನ ಮಹಿಷಾಸುರ ಮರ್ದಿನಿ ಅಂತ ನಾವು ಕರೆಯೋದು. ಇದು ಕೂಡ ಹೊಯ್ಸಳ ಡೈನಸ್ಟಿ ಅವರೇ ನಿರ್ಮಾಣ ಮಾಡಿರೋದು ಟ್ವೆಲ್ತ್ ಸೆಂಚುರಿಲಿ. ವಿಜಯನಗರ ಅವರು ರೂಲರು ಇದನ್ನು ಎಂಪೈರ್ನ ಆಳಬೇಕಾದ್ರೆ. ಈ ತಾಯಿಗೆ ಅಷ್ಟಭುಜ ಅಂದರೆ ಎಂಟು ಕೈ ಕೈಗಳು ಇದೆ ಇಲ್ಲಿ. ಇನ್ನು ನಾವು ಇದು ಎವ್ರಿ ಟೈಮ್ ಆಷಾಢದಲ್ಲಿ ಬರ್ತಾಯಿದ್ರಿ. ಅಂದರೆ ಆಷಾಢದಲ್ಲಿ ಹೆಣ್ಣು ದೇವ್ರ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು ಅನ್ನೋ ಕಾರಣಕ್ಕೆ ನಾವಿಲ್ಲಿ ಆಷಾಢದಲ್ಲಿ ಶುಕ್ರ ಶುಕ್ರವಾರ ಅಥವಾ ಯಾವಾಗಾದ್ರು ಅಮ್ಮನವರ ವರ್ಧಂತಿ ಅಂದರೆ ಅವರ ಬರ್ಡೇ ಸೆಲೆಬ್ರೇಟ್ ಮಾಡ್ತಾರಲ್ಲ, ಅವತ್ತು ಬರ್ತಾಯಿದ್ರಿ. ಆವಾಗ ಸಿಕ್ಕಾಪಟ್ಟೆ ಜನ ಇರ್ತಾಯಿದ್ರು, ಕಾರ್ ಮೇಲ್ಗಡೆ ಬಿಡ್ತಾ ಇರಲಿಲ್ಲ, ಅವ್ರದ್ದೇ ಗೌರ್ಮೆಂಟ್ ವೆಹಿಕಲಲ್ಲಿ ಬರಬೇಕಾಗಿತ್ತು. ಸುಮಾರು ವರ್ಷ ಬಂದ್ವಿ. ಈಗ ಸದ್ಯ ಒಂದು ಟೂ ಇಯರ್ಸಿಂದ ಹೋಗೋಕ್ಕಾಗ್ತಾಯಿಲ್ಲ. ನವರಾತ್ರಿ ಟೈಮಲ್ಲಂತೂ ಕೇಳಲೇಬೇಡಿ. ನವರಾತ್ರಿ ಟೈಮಲ್ಲಿ ಒಂಬತ್ತು ದಿನ ದೇವರಿಗೆ ಡಿಫ್ರೆಂಟ್ ಆದ ಅಲಂಕಾರ ಮಾಡ್ತಾರೆ. ಮೇಯ್ನಾಗಿ ಕಾಲರಾತ್ರಿಯ ಒಂದು ಅಲಂಕಾರ ತುಂಬ ಶ್ರೇಷ್ಠವಾದದ್ದು. ಇನ್ನು ಆ ದೇವಸ್ಥಾನದ ವ್ಯೂ ನೋಡೋದೇ ಒಂಥರ ತುಂಬ ಫೇವ್ರೆಟ್ ಅಂತ ಹೇಳ್ಬೋದು ನನಗೆ. ಏನೋ ಗೊತ್ತಿಲ್ಲ, ಹೊರಗಡೆ ಬಂದಮೇಲೆ ಅದು ಈವ್ನಿಂಗ್ ಟೈಮಲ್ಲಿ ಆ ವ್ಯೂ ನೋಡೋದು ತುಂಬ ಅಂದರೆ ತುಂಬ ಮನಸ್ಸಿಗೆ ಸಮಾಧಾನ, ಖುಷಿ ಕೊಡುತ್ತೆ.
ಇನ್ನು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟ್ರಲ್ಲಿ ಟೈಮ್ ಆಗಿತ್ತು. ಸರಿ, ಸಾಕಾಗ್ಬಿಟ್ಟಿತ್ತು, ಬೆಳಗ್ಗೆ ಬೇಗ ಬಿಟ್ಟಿರೋದ್ರಿಂದ ಸರಿ ಅಂತ ಮನೆ ಕಡೆ ಹೊರಟ್ವಿ. ಓಕೆ, ಬಾಯ್ ಎಲ್ರಿಗೂ. ನನ್ನ ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ನನ್ನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you for everyone watching. ಮತ್ತು ಲೈಕ್ ಮಾಡೋದು ಮಾತ್ರ, ಕಾ subscribe ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಎಲ್ರಿಗೂ.